ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಸುಮಾರು ಒಂದು 2 ದಿವಸದಿಂದ ಒಂದು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ ಕಾರಣಾಂತರದಿಂದ. ಆ್ಯಂಡ್ ಇನ್ನೊಂದು ವಿಚಾರ ಅಂತಂದರೆ ರಿವ್ಯೂ ಮಾಡಲಿಕ್ಕೆ ಏನೂ ಇರಲಿಲ್ಲ. ಸೊ ಎಲ್ಲ ಒಂದು ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ಎಲ್ಲರೂ ಒಂದು ರೀತಿಯಲ್ಲಿ ಎಂಜಾಯ್ ಮಾಡ್ತಿದ್ದಾರೆ. ಸೊ ಫ್ಯಾಮಿಲಿಯವರು ಕೂಡ. ಆ್ಯಂಡ್ ರಿವ್ಯೂ ಅಥವಾ ಅನಲೈಸ್ ಮಾಡೋವಂಥದ್ದು ಯಾವುದೇ ವಿಷಯ ಇರಲಿಲ್ಲ. ಸೊ ಆ ಒಂದು ಕಾರಣಕ್ಕೂ ಕೂಡ ನಾನು ಯಾವುದೇ ರೀತಿಯ ಒಂದು 2 ದಿವಸದಿಂದ ಅಪ್ಲೋಡ್ ಮಾಡಲಿಕ್ಕಾಗಲಿಲ್ಲ. ಸೊ ನನಗೂ ಕೂಡ ಸ್ವಲ್ಪ ಸಮಯದ ಅಭಾವ ಇರೋದ್ರಿಂದ ಸೊ ಮಾಡಲಿಕ್ಕಾಗಿಲ್ಲ. ಸೊ ನೆಕ್ಸ್ಟ್ ವೀಕಿನಂತೂ ಪಕ್ಕ ಇದ್ದೇ ಇರುತ್ತೆ. ಸೊ ಅದಕ್ಕೆ ಇವತ್ತಿನ ಒಂದು ಎಪಿಸೋಡ್ನ ಒಂದು ಪ್ರೋಮೋ ಏನಿದೆ, ಸೊ ಅದ್ರ ಬಗ್ಗೆ ಒಂದು ಚಿಕ್ಕದಾಗಿ ನಾನು ರಿಯಾಕ್ಷನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಸೊ ನಿನ್ನೆ ಒಂದು ಎಪಿಸೋಡಲ್ಲಿ ಕೂಡ ಒಂದು ಟಾಸ್ಕ್ ಬಂದಿತ್ತು. ಸೊ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಆಗಲಿಕ್ಕೆ. ಸೊ ಅಲ್ಲಿ ನಿನ್ನೆ ಒಂದು ಎಪಿಸೋಡಲ್ಲಿ ತೊಗೊಳಕ್ಕೆ ಹೋದರೆ ಅಲ್ಲಿ ನಮ್ಮ ಯಾರು ಗೌತಮಿ ಆ್ಯಂಡ್ ಮಂಜು ಅವರು ಇಬ್ಬರು ಆಯ್ಕೆ ಆಗಿದ್ದರು. ಸೊ ಮೋಕ್ಷಿತ್ ಅವರು ಆ ಒಂದು ಟಾಸ್ಕಿಂದ ಸೊ ಸೋತು ಔಟ್ ಆಗಿದ್ರು ಅಂತ ಹೇಳ್ಬೋದು ಕ್ಯಾಪ್ಟನ್ಸಿ ಓಟದಿಂದ. ಅದೇ ರೀತಿಯಲ್ಲಿ ಈ ಒಂದು ಎಪಿಸೋಡಲ್ಲೂ ಕೂಡ ಸೊ ಇವತ್ತಿನ ಒಂದು ಪ್ರೋಮೋ ನೋಡ್ತಿರೋ ಪ್ರಕಾರ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಸೊ ಅಲ್ಲಿ ಆಡ್ತಿರೋವಂಥವ್ರು ನಮ್ಮ ಹನುಮಂತು ಆ್ಯಂಡ್ ಧನರಾಜ್ ಆ್ಯಂಡ್ ನಮ್ಮ ಚೈತ್ರ ಅವರು. ಸೊ ಈ 3 ಜನ ಇವತ್ತಿನ ಒಂದು ಟಾಸ್ಕ್ ಆಡ್ತಿದ್ದಾರೆ. ಆ್ಯಂಡ್ ಅವ್ರ ಫ್ಯಾಮಿಲಿಯವ್ರ ಎದುರುಗಡೆನೇ ಈ ಒಂದು ಟಾಸ್ಕ್ ಆಡ್ತಿರೋವಂಥದ್ದು. ಸೊ ಮುತ್ತುಗಳ ಸುರಿಮಳೆ ಅನ್ನೋವಂಥ ಒಂದು ಟಾಸ್ಕು. ಸೊ ಅಲ್ಲಿ ಅವರಿಗೆ ಒಂದು 3 ಜನ ಅವರಿಗೆ ತುಟಿಗಳಿಗೆ ಒಂದು ಲಿಪ್ಸ್ಟಿಕ್ನ ಹಚ್ತಾರೆ. ಸೊ ಅವರು ಆ ಒಂದು ಲಿಪ್ಸ್ಟಿಕ್ ಇರುವಂಥ ತುಟಿಗಳನ್ನ ತೊಗೊಂಡು ಹೋಗಿ ಅಲ್ಲೇನು ಬೋರ್ಡ್ ಇಟ್ಟಿದ್ದಾರೆ ಸೊ ಬೋರ್ಡ್ಗಳಲ್ಲಿ, ಸೊ ಅವರವರ ಒಂದು ಬೋರ್ಡಲ್ಲಿ ಸೊ ಆ ಮುತ್ತುಗಳ ಮಾರ್ಕ್ಗಳನ್ನ ಮಾಡಬೇಕಾಗತ್ತೆ. ಯಾರು ಆ ಮುತ್ತುಗಳ ಹೆಚ್ಚಿನ ಮಾರ್ಕ್ ಇರುತ್ತೆ ಆ ಬೋರ್ಡ್ ಮೇಲೆ, ಸೊ ಅವರು ಈ ಒಂದು ಟಾಸ್ಕ್ನ ವಿನ್ ಆಗ್ತಾರೆ ಅಂತ ಹೇಳ್ಬೋದು. ಆಲ್ರೆಡಿ ನೀವು ನೋಡಿರೋ ಪ್ರಕಾರ ಅಲ್ಲಿ ಚೈತ್ರ ಅವರು ಸೊ 77 ಒಂದು ಮುತ್ತಿನ ಮಾರ್ಕ್ಗಳನ್ನು ಆ ಒಂದು ಬೋರ್ಡ್ ಮೇಲೆ ಹಾಕಿದ್ದಾರೆ. ಆ್ಯಂಡ್ ಅಲ್ಲಿ ಹನುಮಂತು ಸೊ ಎರಡನೇ ಪ್ಲೇಸಲ್ಲಿ 70 ಒಂದು ಮುತ್ತುಗಳ ಮಾರ್ಕ್ಗಳನ್ನು ಹಾಕಿದ್ದಾರೆ. ಆ್ಯಂಡ್ ಅಲ್ಲಿ 51 ಸೊ ಧನರಾಜ್ ಅವರು 51 ಮುತ್ತುಗಳ ಮಾರ್ಕ್ ಹಾಕಿದ್ದಾರೆ. ಸೊ ಇದ್ರ ಪ್ರಕಾರ ತಗೊಳಕ್ಕೆ ಹೋದರೆ ಅಲ್ಲಿ ಚೈತ್ರ ಅವರು 77 ಒಂದು ಏನು ಮುತ್ತುಗಳ ಮಾರ್ಕ್ ಹಾಕಿದ್ದಾರೆ, ಅವರು ಈ ಒಂದು ಟಾಸ್ಕ್ನ ಈಸಿಯಾಗಿ ವಿನ್ ಆಗ್ತಾರೆ. ಆ್ಯಂಡ್ ಈ ಟಾಸ್ಕಲ್ಲಿ ವಿನ್ ಆದಂಥವ್ರು ಎಷ್ಟು ಜನ ಒಂದು ಕ್ಯಾಪ್ಟನ್ಸಿ ಓಟಕ್ಕೆ ಹೋಗ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. ಸೊ ಇಬ್ಬರು ಅಂತಂದರೆ ಅಲ್ಲಿ ಹನುಮಂತು ಆ್ಯಂಡ್ ಚೈತ್ರ ಇಬ್ಬರು ಕೂಡ ಒಂದು ಟಾಸ್ಕ್ಗೆ, ಕ್ಯಾಪ್ಟನ್ಸಿ ಟಾಸ್ಕಿಗೆ ಸೊ ಹೋಗ್ತಾರೆ. ಆ್ಯಂಡ್ ಅಥವಾ ಒಬ್ಬರೇ ಅಂತಂದರೆ ಚೈತ್ರ ಅವರು ಮಾತ್ರ ಕ್ಯಾಪ್ಟನ್ಸಿ ಓಟದ ಟಾಸ್ಕಿಗೆ ಒಂದು ಹೋಗ್ತಾರೆ ಅಂತ ಹೇಳ್ಬೋದು. ಸೊ ಆ್ಯಂಡ್ ಅಲ್ಲಿ ಅವರಿಗೆ ಸಹಾಯ ಮಾಡ್ತಿರೋವಂಥವ್ರು ಒಂದು ಲಿಪ್ಸ್ಟಿಕ್ನ ಹಚ್ಚಲಿಕ್ಕೆ ಅಲ್ಲಿ ಯಾರು ನಮ್ಮ ತ್ರಿವಿಕ್ರಮ್, ಮಂಜು ಆ್ಯಂಡ್ ಗೌತಮಿ ಅವರು. ಸೊ ಈ 3 ಜನ ಅವರಿಗೆ ಲಿಪ್ಸ್ಟಿಕ್ನ ಒಂದು ತುಟಿಗೆ ಹಚ್ಚಲಿಕ್ಕೆ ಸಹಾಯ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಸೊ ಫೈನಲಾಗಿ ಹೇಳೋದಾದರೆ ಈ ಒಂದು ಟಾಸ್ಕಲ್ಲಿ ನಮ್ಮ ಯಾರು ಚೈತ್ರ ಅವರು ವಿನ್ ಆಗಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಅಲ್ಲಿ ಫ್ಯಾಮಿಲಿಯವ್ರ ಎದುರುಗಡೆಗೆ ಆಗ್ತಿರೋದ್ರಿಂದ ಒಂದು ಖುಷಿ ಅಂತೂ ಇದ್ದೇ ಇರುತ್ತೆ ಅವ್ರಿಗೆ. ಸೊ ಟಾಸ್ಕ್ ವಿನ್ ಆಗಿದ್ದೀವಿ ಅಂತ ಚೈತ್ರಾಗೆ. ಆ್ಯಂಡ್ ಅವ್ರ ತಂಗಿಯವರು ಇದ್ದಾರೆ. ಆ್ಯಂಡ್ ಅಲ್ಲಿ ಹನುಮಂತರವ್ರ ತಂದೆ ತಾಯಿ ಇದ್ದಾರೆ. ಆ್ಯಂಡ್ ಅಲ್ಲಿ ನಮ್ಮ ಧನರಾಜ್ ಅವ್ರ ಮಿಸ್ಸಸ್ ಇದ್ದಾರೆ ಅಂತ ಅನ್ಕೊತೀನಿ. ಸೊ ಕರೆಕ್ಟಾಗಿ ನೋಡಲಿಲ್ಲ ನಾನು. ಬಟ್ ರಜತ್ ಅಲ್ಲಿ ಸಖತ್ ಕಾಮೆಂಟ್ರಿ ಕೊಡ್ತಾಯಿದ್ರು. ಸೊ ಸಖತ್ ಖುಷಿ ಆಯ್ತು ನನಗೆ ರಜತ್ ಈ ರೀತಿಯಲ್ಲಿ ನೋಡಲಿಕ್ಕೆ. ಯಾಕಂದರೆ ಯಾರೇ ಬಂದರೂ ಕೂಡ, ಯಾರ ಫ್ಯಾಮ್ಲಿಯಿಂದ ಬಂದರೂ ಕೂಡ ಸೊ ಅವ್ರಿಗೊಂದು ಏನಾದರೂ ಒಂದು ಒಳ್ಳೆ ಟಾಂಟ್ ಅಂತ ಕೊಡ್ತಾಯಿದ್ದ. ಸೊ ಚೆನ್ನಾಗಿತ್ತು ಅವ್ರು ಎಂಟರ್ಟೈನ್ಮೆಂಟ್ ಕೊಡುವಂಥ ರೀತಿ ಈ ವಾರದಲ್ಲಿ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈ ರೀತಿಯಲ್ಲಿ ಇರಬೇಕು ಅಂತ ನನಗೆ ಆಸೆ. ಸೊ ಆ್ಯಂಡ್ ಅಲ್ಲಿ ಚೈತ್ರಗೂ ಕೂಡ ರೇಗಿಸ್ತಾ ಇದ್ದ, ಇದು ನಾನು ನಿನ್ನ ಟ್ಯಾಲೆಂಟು ಅನ್ನೋ ರೀತಿಯಲ್ಲಿ. ಆ್ಯಂಡ್ ಅಲ್ಲಿ ಹನುಮಂತಿಗೆ ರೇಗಿಸ್ತಿರೋವಂಥದ್ದು ಅವ್ರ ತಾಯಿಗೆ ಕೇಳ್ತಿದ್ರು, ಅಮ್ಮ ಅಲ್ಲಿ ಬೋರ್ಡ್ ಜಾಗದಲ್ಲಿ ಯಾರಾದರೂ ಹುಡುಗಿ ಇದ್ದಿದ್ರೆ ಸುಮ್ಮನೆ ಬಿಟ್ಬಿಡ್ತಿದ್ರಾ ಅಂತಂದರೆ ಅವ್ರ ತಾಯಿ ಹ್ಞೂ ಅಂತಾರೆ ಪಾಪ, ಕೊಟ್ಟರೆ ಕೊಡಲಿ ಅನ್ನೋ ರೀತಿಯಲ್ಲಿ. ಆ್ಯಂಡ್ ಧನರಾಜ್ಗೆ ಏನೋ ನಿನ್ನ ಮುತ್ತುಗಳು ಹಿಂಗಿದೆ ಅಂತಂದರೆ ಪಾಪ ಅವನು 3 ತಿಂಗಳಾಯ್ತಲ್ಲ ಸ್ವಲ್ಪ ಪ್ರಾಕ್ಟೀಸ್ ತಪ್ಪಿದೆ, ಇವಾಗ ಯಾರಾದರೂ ನನಗೆ ಮುತ್ತು ಕೊಡಲ್ಲ ಅಂತ ಬಂದರೆ ನಿಮಗೆ ಕೊಟ್ಬಿಡ್ತೀನಿ ಫ್ರಸ್ಟ್ರೇಷನಲ್ಲಿ ಅನ್ನೋ ರೀತಿಯಲ್ಲಿ ಅಲ್ಲಿ ಚೈತ್ರ ಮುತ್ತು ಕೊಡೋಕೆ ಹೋಗ್ತಾ ಇದ್ದ, ಭವ್ಯಾಗೆ ಕೊಡೋಕೆ ಹೋಗ್ತಿದ್ದ.
ಆ್ಯಂಡ್ ಅಲ್ಲಿ ಹನುಮಂತನಿಗಂತೂ ಫುಲ್ ಹಿಡ್ಕೊಂಡು ಹಿಂಗೆ ಮುತ್ಕೊಡೋಕ್ಕೆ ಹೋಯ್ತಾ ಇದ್ದ. ಸೊ ಒಂದು ರೀತಿಯಲ್ಲಿ ಫನ್ನಾಗಿ ಒಂದು ಎಂಟರ್ಟೈನ್ಮೆಂಟ್ ರೀತಿಯಲ್ಲಿ ಟಾಸ್ಕ್ನ ನಡೆಸ್ಕೊಂಡು ಹೋಗ್ತಾಯಿದ್ರು. ಆ್ಯಂಡ್ ಈ ವಾರ ಪೂರ್ತಿ ಒಂದು ರೀತಿಯಲ್ಲಿ ಎಂಟರ್ಟೈನ್ಮೆಂಟಿಂದ ಕೂಡಿತ್ತು ಅಂತ ಹೇಳ್ಬೋದು. ಎಮೋಷ್ನಲ್ ಆಗಿತ್ತು, ಸಖತ್ತಿತ್ತು. ಸೊ ಓಕೆ, ಈ ವಾರ ಆದಮೇಲೆ ನಾಳೆ ಒಂದು ಮತ್ತೆ ಮಂಡೇಯಿಂದ ಸಖತ್ ಅಗ್ರೆಸಿವ್ ಆಗಿ ಹೋಗ್ತಾರೆ ಅಂತ ಹೇಳ್ಬೋದು. ಸೊ ಆ ರೀತಿಯಲ್ಲಿ ಇರುತ್ತೆ. ಆ್ಯಂಡ್ ಇನ್ನೇನು ಆಲ್ಮೋಸ್ಟ್ ಒಂದು ತಿಂಗಳು ಅಂದರೆ ಮಿನಿಮಮ್ ಒಂದು ತಿಂಗಳು ಇರುತ್ತೆ ಅಥವಾ 20 ಡೇಸ್ ಇರುತ್ತೆ. ಸೊ ನಿಮಗೆ ತಿಳಿಸ್ತೀನಿ ಯಾವಾಗ ಒಂದು ಫೈನಲ್ ಇರುತ್ತೆ ಅಂತ. ಓಕೆ, ಸೊ ಸದ್ಯಕ್ಕೆ ವಿಡಿಯೋ ಅಷ್ಟೇ. ವಿಡಿಯೋ ಅಷ್ಟೇ. ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.